ಹಿಂದೆ ಬಿಟ್ರು ನಮ್ಮನ್ನ. ನಾನು ಬಿಟ್ಟಾಗ ನಲವತ್ತೆಂಟು ಲಕ್ಷ ಪ್ಯಾಕೇಜು ಇಯರ್ಲಿ ಇದ್ದಿದ್ದು. ರಿಸೈನ್ ಕೊಟ್ಟ ಎರಡು ತಿಂಗಳಿಗೆ ನನ್ಗೆ ಆಫರ್ ಲೆಟರ್ ಬಂದಿದ್ದು ಎಪ್ಪತ್ತಾರು ಲಕ್ಷ. ಅದನ್ನು ಬಿಟ್ಟೆ, ಬಿಟ್ಟು ಇದನ್ನ ಏಳು ವರ್ಷ ಹಿಂದಗಡೆ ಸ್ಟಾರ್ಟ್ ಮಾಡಿದೆ. ಇದು ಸೆವೆನ್ ಇಯರ್ಸ್ ಕಂಟಿನ್ಯೂ. ಈ ಏಳು ವರ್ಷದಲ್ಲಿ ಏನ್ ಮಾಡೋಕ್ಕಾಗಿದೆ? ನಿಮ್ಮಂತ ಸಾಮಾನ್ಯ ರೈತ ಕುಟುಂಬದ ಮಹಿಳೆ ಇರ್ಬೋದು, ಹೆಣ್ಮಕ್ಳಿರ್ಬೋದು, ಮತ್ತೆ ಏನು ಪುರುಷರು ಇರ್ಬೋದು, ರೈತ ಇರ್ಬೋದು, ಮತ್ತೆ ಸ್ವಾವಲಂಬಿ ಬದುಕನ್ನ ಕಟ್ಕೊಳ್ಬೇಕು ಅನ್ನುವಂತ ವ್ಯಕ್ತಿಗಳು ಹಪಾಪಿಸ್ತಿದ್ರಲ್ಲ, ಅಂಥವ್ರಿಗೆ ಒಂದು ದಾರಿದೀಪ ಆಗ್ಬೇಕು, ಉದ್ಯಮನ ಕ್ರಿಯೇಟ್ ಮಾಡಬೇಕು ಅಂತ ಈ ಉದ್ಯಮಕ್ಕೆ ಕಾಲಿಟ್ಟೆ. ನಾನು, ನನ್ನ ಹೆಂಡತಿ, ಮಕ್ಕಳು, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು ಅಂದ್ರೆ ಎಲ್ಲಿರ್ಬೋದಾಗಿತ್ತು? ಅಲ್ಲೇ ಇರ್ಬೋದಾಗಿತ್ತು, ಹೌದಲ್ವಾ? ಯಾಕೆ ಇಲ್ಲಿಗೆ ಬಿಟ್ಟು ಬಂದೆ? ಇವತ್ತು ಇಲ್ಲಿ ಬಿಟ್ಟು ಬಂದು ಕೇವಲ ಆರು ವರ್ಷದಲ್ಲಿ ಇವತ್ತು ನೋಡಿದ್ರಲ್ಲ, ಮೂವತ್ತ ಇಪ್ಪತ್ತೆಂಟು ವರ್ಷದ ಯುವಕ, ಮೂವತ್ತು ವರ್ಷದ ಯುವಕ ಇವತ್ತು ಎರಡು ಕೋಟಿಗೂ ಅಧಿಕವಾದಂತಹ ಆದಾಯ ತಗೊಂಡಿದ್ದಾರೆ. ಕೆಳಗಡೆ ಅವ್ರ ಕಾರ್ ನಿಂತಿದೆ, ಟಾಟಾ ಹ್ಯಾರಿಯರ್, ಸರಿನಾ? ಇದೇ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಕರೋನಾ ಟೈಮಲ್ಲಿ ಡಿಸೆಂಬರ್ ಮಂತಲ್ಲಿ ಕಾಫಿ ಡೇ.